B D A ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ, ನಂಬಿಕೆ, ಮೌಲ್ಯ, ಗುಣಮಟ್ಟ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಸಹಾಯವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಮೂರು ಒಂದು ಆರು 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 ಎರಡು ಎರಡು.
ಸರ್, ಸತೀಶ್ ಜಾರಕಿಹೊಳಿ ಅವರು ಒಂದು ಮಾತನ್ನು ಹೇಳಿದ್ರು. ಈಗ ಅಧಿಕಾರ ಅನ್ನುವಂಥದ್ದು ಯಾವಾಗ ಬೇಕಾದ್ರೂ ಹೋಗ್ಬೋದು, ಅದೇನೋ ಸಿ ಎಂ ಆದ್ಮೇಲೆ ಅಂದ್ರೆ ಅಧಿಕಾರ ಅಂತ ಬಂದ್ಮೇಲೆ ಅದು
ಹ್ಞೂ
ಬಿಟ್ಟು ಕೊಡ್ಲೇಬೇಕಲ್ಲ ಅನ್ನೋ ಪ್ರಶ್ನೆ.
ಬದಲಾವಣೆ ಆಗೋದು, ಬಿಟ್ಕೊಡ್ಲೇಬೇಕು.
ಆದರೆ ಯಾವಾಗ ಅಂತ ಅನ್ನೋದು ಪ್ರಶ್ನೆ ಬರ್ತದೆ,
ಹ್ಮ್
ಯಾವಾಗ ಅಂತ ಪ್ರಶ್ನೆ ಬರ್ತದೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಎಲೆಕ್ಷನ್ಸ್ ಇದಾವೆ, ಚುನಾವಣೆ.
ಹ್ಮ್ ಹೈಕಮಾಂಡು ಸರ್, ಈ ಇಷ್ಟು ಬೆಳವಣಿಗೆಗಳು ರೀಚ್ ಆದಾಗ, ಪೀಕಿಗೆ ಹೋದಾಗ ಒಂದು ಡಿಸಿಷನ್ ಅನ್ನ ಹೇಳ್ಬೋದಿತ್ತು, ಕಂಟಿನ್ಯೂ ಮಾಡಿ ಅಥವಾ ಏನು, ಯಾವಾಗ, ಟೈಮ್ ಬೌಂಡ್.
ನೋಡೀಗ ಹೈಕಮಾಂಡ್ ಏನಾದರೂ ಹೇಳಿದೆಯಾ?
ಇಲ್ಲ.
ಅವರೇನೂ ಹೇಳೇ ಇಲ್ಲ.
ಹೇಳ್ದಿದ್ದಕ್ಕೆ ಇಷ್ಟೆಲ್ಲ ಗೊಂದಲಗಳು ಆಗ್ತಿದ್ಯವ ಅಂತ.
ಆ
ಅವ್ರು ಏನು ಹೇಳ್ದೇ ಇರೋದಕ್ಕೆ ಇಷ್ಟೆಲ್ಲ ಕಾಂಗ್ರೆಸ್ ಅಲ್ಲಿ ಗೊಂದಲಗಳು ಆಗ್ತಿದ್ಯಾ ಅಂತ.
ಆದರೂ ಏನೂ ಹೇಳಿಲ್ಲ ಅಂದ್ರೆ ಅರ್ಥ ಏನದು? ಏನು ಏನು ಏನೋ ಏನು ಅದಕ್ಕೂ ಅವ್ರು ಮಹತ್ವ ಕಟ್ಟೇ ಇಲ್ಲ, ಎಲ್ಲವೂ ಸರಿ ಇದೆ ಅಂತ ತಿಳ್ಕೊಂಡು ಹೋಗಿದ್ದಾರೆ.
But sir, meanwhile.
High command ಅವಾಗ ಇಂಟ ಇಂಟರ್ಫೇರ್ ಮಾಡ್ತಾರೆ ಯಾವಾಗ ಅಂತೇಳಿ.
ಸರ್, ಈಗ ನಾವು ಏನು ಹೇಳ್ದೆ ಹೀಗೆ ಹೋದ್ರೆ ಇನ್ನೂ ಗೊಂದಲ ಆಗಲ್ವಾ ಸರ್?
ಯಾವುದು
ಈಗ ಹೈಕಮಾಂಡ್ ಏನು ಹೇಳ್ದೆ, ಸ್ಪಷ್ಟನೆ ಕೊಡದೆ ಮುಂದಕ್ಕೆ ಹೋದ್ರೆ ಇನ್ನೂ ಗೊಂದಲ ಆಗುತ್ತಲ್ಲ ಅಂತ ಸರ್.
ಆಯ್ತಲ್ಲ, ಈಗ ಈಗ ಏನು ಗೊಂದಲ? ಯಾ ಹೈಕಮಾಂಡ್ ಯಾಕೆ ಹೇಳ್ಬೇಕು? ಈಗ ಇಬ್ಬರು ಕೂಡ ಇಬ್ಬರು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಬ್ಬರು ಬ್ರೇಕ್ಫಾಸ್ಟ್ ಮಾಡಿದಾರಲ್ಲ, ಎರಡು ಮೀಟಿಂಗ್ ಬ್ರೇಕ್ಫಾಸ್ಟ್ ಮೀಟಿಂಗ್ ಆಗ್ಯದಲ್ಲ.
ಅದು ಹೈಕಮಾಂಡ್ ಸೂಚನೆ ಅಲ್ಲ ಸರ್,
ಅದು ಅದು ಕೇವಲ ಸೆಷನ್ನಿಗೋಸ್
ಹಾಂ,
ಹೈಕಮಾಂಡ್ ಸೂಚನೆ ಅಲ್ವಾ ಸರ್ ಅದು?
ಸೆಷನ್ಗೋಸ್ಕರ ಆಗಿರೋ ಬ್ರೇಕ್ಫಾಸ್ಟು ಅಂತ, ಸೆಷನ್ನ ಗೊಂದಲ ತಿಳಿಗೊಳಿಸೋಕೆ ಆದ ಬ್ರೇಕ್ಫಾಸ್ಟು.
ಏನ್ರಿ ಹಾಗಂತ ಹೇಳಿದಾರ?
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.